ಬೀದರ್ ಜಿಲ್ಲೆಯ ಮುಡ್ವಿ ಪೊಲೀಸ್ ಠಾಣೆಯ ಆನ್ಲೈನ್ ವಂಚನೆ ಪ್ರಕರಣದಲ್ಲಿ ಖದೀಮನ ಬಂಧನ ಮಾಡಲಾಗಿದೆ ಬೀದರ್ ರವರು ವಂಚನೆಗೊಳಪಡಿಸಿದ ಬಗ್ಗೆ ಸಂವಾದ ನಡೆಸಿ ಜನರಲ್ಲಿ ಖದೀಮರು ಜನರನ್ನು ಯಾವ ರೀತಿ ವಂಚಿಸುತ್ತಿದ್ದಾರೆ ಎಂದು ಜಾಗೃತಿ ಮೂಡಿಸಿದರು ರವರು ಮಾತನಾಡಿ ಬೀದರ್ ಜಿಲ್ಲೆಯ ನಾಗರಿಕರಲ್ಲಿ ಮನವಿ ಬ್ಯಾಂಕ್ ಬ್ಯಾಂಕ್ನಿಂದ ಕರೆ ಮಾಡುತ್ತಿರುವುದಾಗಿ ಸುಳ್ಳು ಹೇಳಿ ವಂಚನೆ ಮಾಡುತ್ತಿದ್ದು ತಾವುಗಳು ಇಂತಹ ಕರೆಗಳಿಗೆ ಕಿವಿಗೊಡದೆ ತಮ್ಮ ಬ್ಯಾಂಕ್ಗೆ ಸಂಬಂಧಿಸಿದ ಯಾವುದೇ ವಿವರ ಹಂಚಿಕೊಳ್ಳದೆ ಆನ್ಲೈನ್ ವಂಚನೆಯಿಂದ ಸುರಕ್ಷಿತವಾಗಿರಿ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಎಂದು ಬೀದರ್ ಜನರಲ್ಲಿ ಮನವಿ ಮಾಡಿದರು

ಪೇ ಮಾಡಿ ಸರ್ పిన్ ಕೇಳ್ತಾರೆ ಸರ್ ನನಗೆ ಹೇಳ್ಕೊಬಿಡ್ರಿ ಸರ್ ಪಿನ್ ನಿಮ್ಮದು ನೀವುನೇ ಸರ್ ಹ್ ಸೋ ಅಂದ್ರೆ ಇದು ಹಣ ನನಗೆ ಬರುತ್ತಾ ಹೇಗೆ ನಿಮಗೆ ಸರ್ ನಿಮಗೆ ಚಕಕಂತ ಸರ್ ಓ ಲಿಮಿಟ್ ಸೆಟ್ ಆಗಕ್ಕೆ ಮಾಡ್ತಾರೆ ಸರ್ ಹ್ ಸೋ ಈ ತರ ಏನಂತಂದ್ರೆ ಲಿಮಿಟ್ ಸೆಟ್ ಆಗಿ ಪೇ ಆದ ತಕ್ಷಣ ಅದು ಏನಂದ್ರೆ ನಿಮಗೆ ಇಲ್ಲಿ ಬರ್ತಾ ಇತ್ತು ನಾನು ಐಡಿ ಹಚ್ಚ್ತೀನಿ ಸರ್ ಹ್ ಯೂಶುವಲಿ ಐಡಿ ಸರ್ ಐಡಿ ಸೊ ಅವ್ರಿಗೆ ಹಾಕ್ತಿಯ ಆಮೇಲೆ ಅಲ್ಲಿ ಹೋಗಿ ಅವರಿಗೆ ಕೊಟ್ಬಿಡ್ತಾರ ಅವ್ರು ಅವ್ರೇನ್ ಕೇಳೋದಿಲ್ಲ ಈರಪ್ಪಾಗಿ ಬಂದಿದ್ಯಾ ನಿಂತೇನೋ ಅವ್ರಿಗೆ ಬಿಸ್ನೆಸ್ ಆಗಿರತ್ತೆ ಕೊಟ್ಟು ಬಿಡ್ತಾರೆ ಸೊ ಈ ತರ ಏನಂದ್ರೆ ಕರ್ನಾಟಕದಲ್ಲಿ ಎಷ್ಟು ಏನಂದ್ರೆ ನಿಮ್ ಮೇಲೆ ಪ್ರಕರಣಗಳಿದೆ ಎಷ್ಟಿದೆ ಇವಾಗ ನಮ್ದು